ಹ್ಞೂ ಈ ಕಡೆ ಈ ಕಡೆ ನಡ್ರಿ. ಹ್ಞೂ ಹ್ಞೂ ಹೂವಿನ ಗಿಡ ತೋರ್ಸಕ್ ಬಂದಿಲ್ಲ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲೇ ನಿಂದ್ರಿ, ಹಿಂಗೆ ಬರ್ರಿ, ಈ ಕಡೆ ಬರ್ರಿ ಎಲ್ಲರೂ ಈ ಕಡೆ. ಇದು ದಾಸವಾಳ ಹೂವಿನ ಗಿಡ. ಯಾವುದಿದು? ದಾಸವಾಳ ಹೂವಿನ ಗಿಡ.
ದಾಸವಾಳ.
ಇದು ಕಾಮ್ ಕಸ್ತ್ರಿ. ಇಲ್ಲಿ ನೋಡ್ರಿ, ಈಗ ಗುಲಾಬಿ ಹೂವು ಆಗ್ಯದ ನೋಡ್ರಿ ಈಗ. ಇಲ್ಲಿ ನೋಡಿ ಬರ್ರಿ, ದೂರ ನಿಂದ್ರಿ, ಹರಿಬಾರ್ದೇನ ಈ ಕಡೆ. ಗುಲಾಬಿ ಮುಟ್ಟಬೇಡ್ರಿ, ಅದು ಹರಿದಾಗ ಹೋಗ್ತದ, ಅಷ್ಟಕ್ಕೆ ಬಿದ್ದೇ ಹೋಗ್ತದ. ಹ್ಞೂ ಹ್ಞೂ ಈ ಕಡೆ ಬರ್ರಿ ಹಂಗೆ. ಈಗ ಇಲ್ಲೊಂದು ಮಲ್ಲಿಗೆ ಹೂ.
ಮಲ್ಲಿಗೆ ಹೂ ಅವತ್ತು ತೋರಿಸಿದ್ರಲ್ರಿ.
ಹ್ಞೂ ಇಲ್ಲೊಂದು ದಾಸವಾಳ ಗಿಡ ಆಗ್ಯದ, ಇಲ್ಲಿ ಹೂವು ಆಗ್ಯದ ನೋಡಿ. ಈಗ
ಅವತ್ತು ತೋರಿಸಿದ್ರಲ್ರಿ.
ಹೂವು. ಹ್ಞೂ
ಅವತ್ತು ತೋರಿಸಿದ್ರಲ್ರಿ.
ಇಲ್ಲೊಂದು ಕಣಗಿಲೆ, ತಂಪಾಗ್ಯದ, ಮಳಿಗೆ ಭಾಳ ನೀರು ಬಂದು ಬಂದು ತಂಪಾಗ್ಯದ, ತಿಳಿತಾ?
ಕಣಗಿಲೆ.
ಹ್ಞೂ ಇಲ್ಲೊಂದು ಹೂವು ಆಗ್ಯದ ನೋಡ್ರಿ ಈಗ, ಮಲ್ಲಿಗೆ ಹೂವು. ನಡ್ರಿ ಹಿಂಗೆ.
ಮಲ್ಲಿಗೆ ಹೂ.
ಹ್ಞೂ ನಡಿ, ಈ ಕಡೆ ನಡಿ, ಈ ಕಡೆ ಈ ಕಡೆ ಮಾನಂದ, ಇಲ್ಲ ನಡಿ, ಈ ಕಡೆ ರುಬಿನಾ.
ಅರಿಶಿನ.
ಹಂಗೆ ಬಾ ಒಂದೇ. ಇಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಇಲ್ಲಿ. ಇದು ಮಲ್ಲಿಗೆ ಹೂವಿನ ಗಿಡ, ದುಂಡು ಮಲ್ಲಿಗೆ ಅಂತೀವಲ್ಲ, ಇದು ಒಂದು ದುಂಡು ಮಲ್ಲಿಗೆ ಹೂವಿನ ಗಿಡ. ಇದು ಶೋದ್ ಗಿಡ. ಹ್ಮ್
ನಮ್ಮ ಅವಾಗ ಬೇಕಂತ.
ಶೋದ್ ಗಿಡ ಇದು. ಇಲ್ಲ ಅದೇ. ಹ್ಮ್ ಅದು ತುಳಸಿ ಗಿಡ.
ಅದಾವ್ರಿ ಇದು.
ಅದು ಒಂದು ಇದು, ಅದು ಅದೇನಂತಾರ ಅಲ್ಲ, ಗಜನಿಂಬೆ, ಗಜನಿಂಬೆ ಗಿಡ.
ನಿಂಬೆ. ಗೆಜ್ಜೆ ನಿಂಬೆ.
ಹ್ಮ್
ಇದು ರೀ.
ತುಳಸಿ ಗಿಡ ಅದು. ಇದು ದಿನ ನಾವು ಪೂಜೆ ಮಾಡ್ತೀವಲ್ಲ, ಅದಕ್ಕೆ ದಿನ ನೀರು ಹಾಕಿ ಪೂಜೆ ಮಾಡಿ ಹಿಂಗೆ ನಮಸ್ಕಾರ. ತಿಳಿತಾ? ಇದನ್ನು ಒಂದು ಮಲ್ಲಿಗೆ ಹೂವಿನ ಗಿಡ. ಈಗ ಈಗ ಹೂವು ಆಗಲಾಗ್ಯಾವ, ಬ್ಯಾಸಿಗೆಗೆ ಹೂವು ಆಗ್ತಾವ ಏನು. ಇದು ಮೆಂತ್ಯ ಗಿಡ. ಇದು ಇದು ಕುಟ್ಟಿ ಹಚ್ಕೋಬೇಕು, ತಲೆಗಿನ ಹಚ್ಕೋತಾರ, ಕಾಲಿಗೆ ಕೈಗೆ ಹಚ್ಕೋಬೇಕು.
ಮೆಂತ್ಯ ಗಿಡ.
ಮೊನ್ನೆ ಕುಟ್ಟಿ ನೋಡಿದ್ವಲ್ಲ, ಮೆಂದೆ ಮೆಂತ್ಯದ ಗಿಡ ಇದು.
ನೋಡ್ತೀನಿ.
ತಿಳಿತಾ? ಆಯ್ತು.